ಹೋರಾಟ ಸಮಿತಿಗೆ ಜೈ ಮಾದಿಗ, ಜೈ ಮಾದಿಗ. ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, ಆಗ್ಲೇಬೇಕು.
ವರ್ಗೀಕರಣ ಆಗಲೇಬೇಕು, ಆಗಲೇಬೇಕು, ವರ್ಗೀಕರಣ ಆಗಲೇಬೇಕು, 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 ವರ್ಗೀಕರಣ ಆಗಲೇಬೇಕು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಪಾಪಣ್ಣ ನಾಯಕತ್ವಕ್ಕೆ, ನಾಯಕತ್ವಕ್ಕೆ.
ಆದೇಶವನ್ನು ಜಾರಿಗೊಳಿಸಿ, ಜಾರಿಗೊಳಿಸಿ. ಆದೇಶವನ್ನು ಜಾರಿಗೊಳಿಸಿ, ಜಾರಿಗೊಳಿಸಿ. ಆದೇಶವನ್ನು ಜಾರಿಗೊಳಿಸಿ, ಜಾರಿಗೊಳಿಸಿ. ಆಗ್ಲೇಬೇಕು, ಆಗ್ಲೇಬೇಕು, ವರ್ಗೀಕರಣ ಆಗಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು.
ವರ್ಗೀಕರಣ.
ವರ್ಗೀಕರಣ ಜಾರಿಗೆ ಹೋರಾಟ ಪ್ರಾರಂಭಿಸಿದ್ದೇವೆ. ಅದೇ ಅಂತೆ ಆಗಸ್ಟ್ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಾನ್ಯ ಸುಪ್ರೀಂಕೋರ್ಟ್ ಸಂವಿಧಾನಿಕ ಪೀಠ ಪರಿಶಿಷ್ಟ ಜಾತಿಗಳ ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಪರಿಶಿಷ್ಟ ಉಪ ಜಾತಿಗಳಿಗೆ ಮೀಸಲಾತಿ ಕಲ್ಪಿಸಲು ಒಂದು ಮೀಸಲಾತಿ ಒಳ ಮೀಸಲಾತಿ ನೀಡುವ ಸಂವಿಧಾನಿಕ ಅಧಿಕಾರ ರಾಜ್ಯಗಳಿಗೆ ಇದೆ ಎಂದು ತಿಳಿಸಿದೆ.
ಈ ಧರಣ ಕಾರ್ಯಕ್ರಮವನ್ನು ಮಾದಿಗ ದಂಡೋರ ವತಿಯಿಂದ ನಮ್ಮ ಎಲ್ಲ ಕಾರ್ಯಕರ್ತರು ಭಾಗವಹಿಸಿ ಈ ಇವ- ಏನು ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಸಲ್ಲಿಸಲು ಈ ಧರಣವನ್ನು ಏರ್ಪಡಿಸಿದ್ದೇವೆ. ಈ ಧರಣಕ್ಕಾಗಿ ನಮ್ಮ ದಕ್ಷಿಣ ಭಾರತ ಅಧ್ಯಕ್ಷರಾದಂತ ಆಂಧ್ರ ಪ್ರದೇಶದ ನಮ್ಮ ನಾಯಕರಾದಂತ ದಂಡು ವೀರಯ್ಯ ಅಂತೇಳಿ ಆಗಮಿಸಿದ್ದಾರೆ. ಇದೇ ರೀತಿ ರಾಯಚೂರು ಜಿಲ್ಲಾಧ್ಯಕ್ಷರು, ಆಮೇಲೆ ಯಾದಗಿರಿ, ಆಮೇಲೆ ರಾಜ್ಯ ಉಪಾಧ್ಯಕ್ಷರು ಮತ್ತು ಅನೇಕ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಏನು ಮೊನ್ನೆ ಒಂದನೇ ತಾರೀಕು, ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ, ಎಸ್ ಸಿ ಅಲ್ಲಿ ವರ್ಗೀಕರಣ ಮಾಡ್ಬೇಕಂತೇಳಿ, ಆ ವರ್ಗೀಕರಣ ಮಾಡ್ಲೇಬೇಕಂತೇಳಿ ತೀರ್ಮಾನ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ನಿಂದ. ಆ ತೀರ್ಪನ್ನು ಬೇಗನೆ ರಾಜ್ಯ ಸರ್ಕಾರದವರು ಏನು ನಾವು ಮೂವತ್ತು ವರ್ಷದಿಂದ ಮಾದಿಗ ಸಮಾಜದವರು ಹೋರಾಟ ಮಾಡ್ತಾ ಇದ್ದೇವೆ. ಅನೇಕ ಸಂಘಟನೆಗಳು, ಅನೇಕ ಜನಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಈ ಕಾರ್ಯಕ್ರಮ ಏನು ಸುಪ್ರೀಂ ಕೋರ್ಟ್ ಅವರ ನಿರ್ದೇಶನವನ್ನು ಏನಿದೆ, ರಾಜ್ಯ ಸರ್ಕಾರ ಕೂಡಲೇ ಏನು ಶೋಷಿತ ವರ್ಗಗಳಿಗೆ ಮೀಸಲಾತಿ ವರ್ಗೀಕರಣ ಮಾಡ್ಬೇಕಂತ ಆದೇಶ ಇದೆ, ಅದು ಬೇಗನೆ ಕರ್ನಾಟಕ ಸರ್ಕಾರ ಜಾರಿಗೊಳಿಸ್ಬೇಕಂತೇಳಿ ನಮ್ಮ ಈ ಹೋರಾಟದ ಉದ್ದೇಶ ಇದೆ. ಯಾಕಂದ್ರೆ ನಾವು ಮೂವತ್ತು ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ತಾ ಬಂದೇವೆ. ಅನೇಕ ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈ ಹೋರಾಟಕ್ಕೆ ಅನೇಕ ಜಾತಿ ಜನಾಂಗದವರು ನಮಗೆ ಬೆಂಬಲ ಸೂಚಿಸಿದ್ದಾರೆ. ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಈ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಇವರಿಗೆ ಮೀಸಲಾತಿ ವರ್ಗೀಕರಣ ಮಾಡಬೇಕು. ಇದು ಅನೇಕ ಆ, ಜಾತಿಗಳಿಗೆ ನ್ಯಾಯ ದೊರಕಿಸಿಕೊಟ್ಟಾಗ ಆಗ್ತಂತೆ ಸುಪ್ರೀಂಕೋರ್ಟ್ ನಿರ್ದೇಶನ ಕೊಟ್ಟಿದೆ. ಅದು ತಪ್ಪಲಾರದೆ ರಾಜ್ಯ ಸರ್ಕಾರಗಳು ಜಾರಿಗೊಳಿಸ್ಬೇಕಂತ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ. ಏನು ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದ್ದೇನೆ. ನೀವು ಎಷ್ಟು ಇವತ್ತು ಹದಿನೈದನೇ ದಿವಸ ಆಯ್ತು ಆರ್ಡರ್ ಆಗಿ, ಇನ್ನೂ ಕರ್ನಾಟಕ ಸರ್ಕಾರ ಯಾವುದೇ ರಾಜ್ಯ ಸರ್ಕಾರಗಳು ನಿರ್ಣಯವನ್ನು ತೆಗೆದುಕೊಂಡಿಲ್ಲ. ಆದ ಕಾರಣ ನಾವು ಮುಂದೆ ಮತ್ತೆ ಉಗ್ರವಾದ ಹೋರಾಟಕ್ಕೆ ನಾವು ಇಳಿಬೇಕಾಗ್ತದೆ. ಸೋದರರೇ, ಇವತ್ತಿನ ಈ ಒಂದು ಧರಣಿ ಮುಖಾಂತರ ನಾವು ಮುಖ್ಯಮಂತ್ರಿಗಳು ಕೂಡಲೇ ಜಾರಿಗೊಳಿಸಬೇಕು ಮತ್ತು ಇಡೀ ದೇಶದಾದ್ಯಂತ ಈ ವರ್ಗೀಕರಣ ಜಾರಿಗೆ ತರಲೇಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಮತ್ತೆ ಮುಂದಿನ ಹೋರಾಟಕ್ಕೆ ನಮಗೆ ಅನುವು ಮಾಡಿ ಕೊಡಬಾರ್ದು. ರಾಜ್ಯ ಸರ್ಕಾರಗಳು ಎಚ್ಚರಗೊಂಡು ಕೂಡಲೇ ಇದು ಜಾರಿಗೊಳಿಸಲೇಬೇಕಂತೇಳಿ ನಾವು ಆ, ಮತ್ತೊಮ್ಮೆ ಆ, ಮನವಿ ಮಾಡ್ತೇವೆ.